ಶ್ರೀ ಕೃಷ್ಣನು ತನ್ನ ಬಾಲ್ಯದಲ್ಲಿ ಕಂಸನಿಂದ ಅನುಭವಿಸಿದ ಕಷ್ಟಗಳು. ನಮಸ್ಕಾರ ಸ್ನೇಹಿತರೆ, ನಾವು ಈ ಕಥೆಯಲ್ಲಿ ಕಂಸನು ಕೃಷ್ಣನನ್ನು ಕೊಲ್ಲಲು ಕಳುಹಿಸಿದ ರಾಕ್ಷಸರ ಬಗ್ಗೆ ಮತ್ತು ಕೃಷ್ಣನು ತನ್ನ ಬಾಲ್ಯದಲ್ಲಿ ಅನುಭವಿಸಿದ ಕಷ್ಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು. ಪೂತನಿಯನ್ನು ಕೊಂದ ಕೃಷ್ಣ. ಕಂಸನು ಕೃಷ್ಣನನ್ನು ಕೊಲ್ಲಲು ಪೂತನಿಯನ್ನು ಬೃಂದಾವನಕ್ಕೆ ಕಳುಹಿಸಿದನು. ಯಶೋದೆಯ ನವಜಾತ ಶಿಶು ಕೃಷ್ಣನ ಬಗ್ಗೆ ಎಲ್ಲರೂ ಮಾತನಾಡುವುದನ್ನು ಕೇಳಿದಾಗ ರಾಕ್ಷಸಿ ಪೂತನಿಗೆ ಅವಳು ಕೊಲ್ಲಬೇಕಾದ ಮಗು ಕೃಷ್ಣನೇ ಎಂದು ತಿಳಿಯುತ್ತದೆ. ಪೂತನಿಯು ಬೃಂದಾವನದಲ್ಲಿ ಯಶೋದೆಯನ್ನು ವಿಚಲಿತಗೊಳಿಸಿ ಕೃಷ್ಣನಿಗೆ ತನ್ನ ವಿಷಪೂರಿತ ಹಾಲನ್ನು ಕುಡಿಸಿದಳು. ಆದರೆ ಈ ವಿಷವು ಕೃಷ್ಣನನ್ನು ಏನೂ ಮಾಡಲಿಲ್ಲ. ನಂತರ ಪೂತನಿಯು ಕೃಷ್ಣನಿಂದ ಸತ್ತಳು. ಎರಡು. ಕಾಳಿಂಗನ ವಧೆ. ಪ್ರತಿದಿನವೂ ಕೃಷ್ಣ ಮತ್ತು ಸ್ನೇಹಿತರು ಹಸುಗಳನ್ನು ಮೇಯಿಸಲು ನದಿಯ ದಡಕ್ಕೆ ಕರೆದುಕೊಂಡು ಹೋಗುತ್ತಿದ್ದರು. ಇದ್ದಕ್ಕಿದ್ದಂತೆ ಹಸುಗಳು ನದಿಯ ನೀರನ್ನು ಕುಡಿದು ಸಾಯಲು ಪ್ರಾರಂಭಿಸಿದವು. ಇದಕ್ಕೆ ಕಾರಣವೇನೆಂದು ಕೃಷ್ಣನು ತನ್ನ ದೈವಿಕ ಶಕ್ತಿಯಿಂದ ತಿಳಿದುಕೊಂಡನು. ನದಿಯ ನೀರು ವಿಷಪೂರಿತಗೊಳ್ಳಲು ಕಾಳಿಂಗ ಸರ್ಪವೇ ಕಾರಣವೆಂದು ಕೃಷ್ಣನು ಅರಿತುಕೊಂಡನು ಮತ್ತು ಆ ಕಾಳಿಂಗ ಸರ್ಪವನ್ನು ಎದುರಿಸಿ ಇದನ್ನೆಲ್ಲ ನಿಲ್ಲಿಸುವಂತೆ ಹೇಳಿದನು. ಆದರೆ ಹಠಮಾರಿ ಕಾಳಿಂಗ ಸರ್ಪವು ಇದನ್ನು ನಿರಾಕರಿಸಿತು. ಇದಕ್ಕೆ ಕೃಷ್ಣನು ಕೋಪಗೊಂಡು ನದಿಯಲ್ಲಿ ಧುಮುಕಿ ಕಾಳಿಂಗ ಸರ್ಪವನ್ನು ಸೋಲಿಸಿ ಆ ಸರ್ಪದ ತಲೆಯ ಮೇಲೆ ನೃತ್ಯ ಮಾಡಲು ಪ್ರಾರಂಭಿಸಿದನು. ನಿಧಾನವಾಗಿ ಕೃಷ್ಣನು ಭಾರವು ಹೆಚ್ಚಾಯಿತು. ಈ ಭಾರವನ್ನು ಸರ್ಪವು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನಂತರ ಕಾಳಿಂಗನ ಹೆಂಡತಿಯರು ಕೃಷ್ಣನಿಗೆ ಇದನ್ನು ನಿಲ್ಲಿಸುವಂತೆ ಬೇಡಿಕೊಂಡು ನದಿಯನ್ನು ತೊರೆದು ಇನ್ನೆಂದಿಗೂ ಹಿಂತಿರುಗುವುದಿಲ್ಲ ಎಂದು ಹೇಳಿದರು. ಮೂರು. ಅರಿಷ್ಟಾಸುರನನ್ನು ಕೊಂದ ಕೃಷ್ಣ. ಒಂದು ದಿನ ಬೃಹತ್ ಗೂಳಿಯೊಂದು ಬೃಂದಾವನಕ್ಕೆ ಬಂದು ಗ್ರಾಮಸ್ಥರ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿತು. ಅದು ಎಲ್ಲಿಂದ ಬಂತು ಎಂದು ಯಾರಿಗೂ ತಿಳಿದಿರಲಿಲ್ಲ. ಎಲ್ಲರೂ ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಕೃಷ್ಣನ ಬಳಿಗೆ ಸಹಾಯ ಕೇಳಲು ಹೋದರು. ಕೃಷ್ಣನು ಗೂಳಿಯನ್ನು ಎದುರಿಸಿದಾಗ ಅದು ಅರಿಷ್ಟಾಸುರ ಎಂಬ ರಾಕ್ಷಸ ಎಂದು ತಿಳಿಯಿತು. ಕೃಷ್ಣನು ಗೂಳಿಯನ್ನು ಸೋಲಿಸಿ ಮತ್ತು ಅದರ ಕೊಂಬುಗಳನ್ನು ಮುರಿದು ಕೊಂದನು. ನಾಲ್ಕು. ಕೃಷ್ಣನು ಕೇಶಿ ರಾಕ್ಷಸನನ್ನು ಕೊಂದನು. ಕೃಷ್ಣನನ್ನು ಕೊಲ್ಲಲು ಕಳಿಸಿದ ರಾಕ್ಷಸನಾಗಿದ್ದ. ಇದನ್ನು ತಿಳಿದ ಕೃಷ್ಣನು ರಾಕ್ಷಸನ ಮೇಲೆ ದಾಳಿ ಮಾಡಿ ಅದರ ಕಾಲುಗಳನ್ನು ಹಿಡಿದು ತಿರುಗಿಸಿ ಎಸೆದು ಕೇಶಿ ರಾಕ್ಷಸನನ್ನು ಕೊಂದನು.
ಐದು. ಅಘಾಸುರನನ್ನು ಕೊಂದ ಕೃಷ್ಣ. ಒಮ್ಮೆ ಕೃಷ್ಣ ಮತ್ತು ಅವನ ಸ್ನೇಹಿತರು ಹತ್ತಿರದ ಕಾಡಿಗೆ ಹಸುಗಳನ್ನು ಮೇಯಿಸಲು ಹೊರಟರು. ಅವರು ಕಾಡಿನಲ್ಲಿರುವಾಗ ಅಘಾಸುರನು ಆ ಸ್ಥಳಕ್ಕೆ ಬಂದನು. ಅಘಾಸುರನು ಕೃಷ್ಣನನ್ನು ಕೊಲ್ಲಲು ಕಂಸನು ಕಳುಹಿಸಿದವನಾಗಿದ್ದ. ರಾಕ್ಷಸನು ಹೆಬ್ಬಾವಿನ ರೂಪವನ್ನು ಪಡೆದುಕೊಂಡನು ಮತ್ತು ತನ್ನನ್ನು ಗುಹೆಯಷ್ಟು ಉದ್ದವಾಗಿ ಮತ್ತು ಪರ್ವತದಷ್ಟು ದೊಡ್ಡದಾಗಿ ಮಾಡಿಕೊಂಡನು. ಗುಹೆಯ ಸೌಂದರ್ಯಕ್ಕೆ ಮಾರುಹೋದ ಸ್ನೇಹಿತರು ಅದರೊಳಗೆ ಪ್ರವೇಶಿಸಿದರು. ಕೃಷ್ಣನು ಅಘಾಸುರನೆಂದು ತಿಳಿದು ತನ್ನ ಸ್ನೇಹಿತರನ್ನು ಎಚ್ಚರಿಸಲು ಪ್ರಯತ್ನಿಸಿದನು, ಆದರೆ ಅವರು ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಕೃಷ್ಣನು ತನ್ನ ಸ್ನೇಹಿತರನ್ನು ಉಳಿಸಲು ಗುಹೆಯನ್ನು ಪ್ರವೇಶಿಸಿದನು. ನಂತರ ಆ ರಾಕ್ಷಸನನ್ನು ಕೊಂದನು. ಆರು. ಕೃಷ್ಣನು ಬೆಂಕಿ ರಾಕ್ಷಸನನ್ನು ನುಂಗಿದನು. ಒಂದು ದಿನ ಕೃಷ್ಣ ಮತ್ತು ಅವನ ಸ್ನೇಹಿತರು ಹಸುಗಳನ್ನು ಮೇಯಿಸಲು ಕಾಡಿಗೆ ಹೋದರು. ಅಲ್ಲಿಗೆ ಕೃಷ್ಣನನ್ನು ಕೊಲ್ಲಲು ಕಂಸನು ಬೆಂಕಿಯ ರಾಕ್ಷಸನನ್ನು ಕಳುಹಿಸಿದ್ದನು. ಆ ಬೆಂಕಿಯ ರಾಕ್ಷಸನು ಕಾಡಿಗೆ ಎಲ್ಲಾ ಕಡೆಯಿಂದ ಬೆಂಕಿ ಹಚ್ಚಿದನು. ಇದನ್ನು ತಿಳಿದ ಕೃಷ್ಣನ ಸ್ನೇಹಿತರು ಸಹಾಯಕ್ಕಾಗಿ ಕೃಷ್ಣನ ಬಳಿಗೆ ಓಡಿದರು. ಕೃಷ್ಣನು ಎಲ್ಲರಿಗೂ ಕಣ್ಣು ಮುಚ್ಚುವಂತೆ ಹೇಳಿದನು ಮತ್ತು ಅವನು ಕೆಲವೇ ನಿಮಿಷಗಳಲ್ಲಿ ಇಡೀ ಕಾಡಿನ ಬೆಂಕಿಯನ್ನು ನುಂಗಿ ಆ ಬೆಂಕಿ ರಾಕ್ಷಸನನ್ನು ಕೊಂದನು. ಇದೇ ರೀತಿ ಕಂಸನು ಕೃಷ್ಣನನ್ನು ಕೊಲ್ಲಲು ಕಳುಹಿಸಿದ ಎಲ್ಲ ರಾಕ್ಷಸರನ್ನು ಕೃಷ್ಣ ಕೊಂದುಹಾಕಿದನು. ನಂತರ ಆಕಾಶದಿಂದ ಆಕಾಶವಾಣಿಯು ಕಂಸನಿಗೆ ಕೃಷ್ಣನು ಇನ್ನೂ ಜೀವಂತವಾಗಿದ್ದಾನೆ ಮತ್ತು ಅವನು ನಿನ್ನನ್ನು ಕೊಲ್ಲುತ್ತಾನೆ ಎಂದು ತಿಳಿಸಿತು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.